ಎಂಕ್ಲೊಂಜಿ ಈ ಜಾಗದ ಪರಿಸರಡ್ ಒಂಜಿ ತೂಕಂದ್ ಬಂದದ್ದು ಕೇಂದ್ರ ಬತ್ತ ಕೇಂದ್ರ ಬತ್ತದು ಅಕಲ್ನ ಒಂಜಿ ಕಾರ್ ಬತ್ತಾರೆ ಮಾತ್ರ ಬಾಕಿ ಒಂಜಿ 5 ಸೆನ್ಸ್ ಜಾಗ ಕೊರ್ಲಿ, ಒಂಜಿ 5 ಸೆನ್ಸ್ ಜಾಗ ಕೊರ್ಲೆ ಅಂಡ ಎಂಕ್ಲನೆ ಜಾಗ ಅಂತ ಬಂದದ್ದು ಎಂಕ್ಲಿಗೆ ಬುಡ್ದು ಆಪುಜಿ ಪಂಡೇರು. ಆವಡ್ ಎಂಕ್ಲ ಐಕ್ ಮೂಲು ಬತ್ತದು ಮಾತೆರ್ಲ ಬತ್ತ ಸಾರ್ವಜನಿಕ ಪ್ರಾರ್ಥನೆ ಮಂತ ಆವಡ್ ನಿಕ್ಲೆಗೆ ಬೋಡು ಅಂಡ ನಿಕ್ಲೆ ಇಂದೆತೊನೊಡು. ನೇಜ ಒಂಜಿ ಮರ ಇತ್ತುಂಡು, ಐನ್ ಪೂರ ಕಡ್ತೇರು, ಕಡ್ತದ ಕ್ರಿಶ್ಚಿಯನ್ ದಕ್ಲು ಲೆವೆಲ್ ಮಂತೇರು, ಲೆವೆಲ್ ಮಂತದ್ದು ಐಕ್ ಬೋಡ್ತುನ ಸೂಕೊರ ರೆಡಿ ಮಂತೇರು.
ದೈವಾನುಗ್ರಹ ಎಂಗ್ಲೆ ಉಂಡು ಪನ್ಪುನೆಕ್ ಮೂಲು ಬೇಲೆ ಅವಂತಿಪ್ಪುನ ರಡ್ಡು ಸರ್ತಿ ಮುಲ್ಪ ನಾಗೆ ಬತ್ತು ತೋಜಿನ.
ಯಾನ್ ಒಂಜಿನ ಬಯ್ಯಗ ಆನೆ ಎಂಕ್ಲೆ ಮಾತೆಲ್ಲ ಸಮಾಧಾನ ಶುರು ಮಾಡ್ತಿತ್ತು. ರಡ್ಡು ದಿನ ತುಂಬು ಎಂಕ್ ಬರ್ರೆ ಆದಿ ಜನ ಒಂಜಿನ ಒರಿಯೆ ಬತ್ತೆ ಬನ್ನಾಗ ಎಂಕ್ ಮುಲ್ಪ ನಮನ ಪಿಲ್ಚಾಂಡಿನ ಕಲ್ಲದ ಇತ್ತ ಈ ಕಟ್ಟೆ ಆತನ ಜಾಗದ ತೀರ್ತದೆ. ಅಪಗ ದಾಲ ಇಜ್ಜಾಂದನ ಜಾಗ ಒಂಜಿ ಖಾಲಿ ಗುಟ್ಟಿ ಬಾರ್ದನಲ್ಪ ಒಂಜಿ ಹುಚ್ಚು ನಮಕ್ Kannada ಪ್ರತ್ಯಕ್ಷ ಎಂಕ್ ತೂರ ದಿಕ್ಕು. ರಡ್ಡು ದೇವಸ್ಥಾನದ ಬ್ರಹ್ಮಕಲಶ ಆಯ್ನಿಡ್ದಾದ್ರ ಕೈತಾಲ್ ಬೆರಿ ಬೆರಿ ಒಂಜಿ ಆತ್ ಕ್ರೋಢೀಕರಣ ವ್ಯವಸ್ಥೆ ಒಂಚೂರು ಸಮಸ್ಯೆ ಆತನದ ಮಂಡ್ರೆಗೆ ಗೊತ್ತೊನ್ಬ ಎಂಗ್ಲಿತ್ತೆ ಮಾತ ನಮ್ಮ ಸಮಿತಿ ರೀತಿನಕ್ಲೆ ಒಂಜಿ ಆತ್ ಮಲ್ಲ ಪನವದ ವ್ಯವಸ್ಥೆಯನ್ನು ಮಲ್ತೊಂದಿತ್ತೆ. ಒವೇ ರೀತಿದ ಕುಂದು ಕೊರತೆ ಬರಂದ ಲೆಕ್ಕ ಎಂಗ್ಲ ಮುಂದುವರೆಸೊಂದಿಲ್ಲ. ಅಂಚ ಒಂಜಿ ವೇಳೆ ಕಷ್ಟ ಆನಂದ ಇತ್ತಂದಾಡ ಎಂಗ್ಲೆಗ್ ಏಪಗಲ ಒಂಜಿ ಗುರಾಯನ್ ಕೆರೆಟ್ ಬುಡ್ದು ಬಾರಂದ ಒಂಜಿ ವ್ಯಕ್ತಿ ಬಂದ ಶಶಿಧರ್ ಶೆಟ್ರು.
ಶ್ರೀ ನಾಗರಕ್ತೇಶ್ವರಿ ಸೇವಾ ಟ್ರಸ್ಟ್, ಶ್ರೀ ನಾಗರಕ್ತೇಶ್ವರಿ ಹಾಗೂ ಪರಿವಾರ ದೈವಗಳ ಸಾನ್ನಿಧ್ಯ ಕ್ಷೇತ್ರ ನಾಗಚಾವಡಿ, ಗುಂಪಲಾಜೆ, ಪಣಜಾಲು, ಗುರುವಾಯನಕೆರೆ. ಈ ಒಂದು ಕ್ಷೇತ್ರದ ಐತಿಹ್ಯ ಏನು? ಈ ಕ್ಷೇತ್ರದಲ್ಲಿ ನಾಗರಕ್ತೇಶ್ವರಿ, ಪಿಲ್ಚಾಮುಂಡಿ, ಕಲ್ಕುಡ ಕಲ್ಲುಟಿ, ಕಾಳಮ್ಮ, ಮಹಾಮಾಯಿ, ಭೈರವ ಶಕ್ತಿಗಳ ಪ್ರತಿಷ್ಠಾ ಮಹೋತ್ಸವ ಮತ್ತು ನೇಮೋತ್ಸವದ ಸಂಭ್ರಮದಲ್ಲಿ ಇಲ್ಲಿಯ ಭಕ್ತರಿದ್ದಾರೆ. ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಯಾವ ರೀತಿಯಾದಂತಹ ಒಂದು ಐತಿಹ್ಯ ಇದೆ, ಈ ಕ್ಷೇತ್ರ ಉದಯಿಸಿದ್ದು ಹೇಗೆ, ಇಲ್ಲಿ ಒಂದು ಜಾಗದ ಸಮಸ್ಯೆ ಇತ್ತು ಆರಂಭದಲ್ಲಿ ಅನ್ನುವಂತಹದ್ದಿದೆ. ಆ ಜಾಗದ ಸಮಸ್ಯೆಗೆ ಪರಿಹಾರವಾಗಿ ಕಂಡುಕೊಂಡದ್ದೇನು, ದೇವರ ಮುಂದೆ ನಿಂತು ಪ್ರಾರ್ಥಿಸಿದ್ದು ಹೇಗೆ, ಮತ್ತು ಇಲ್ಲಿಯ ಈ ಒಂದು ನಾಗರಕ್ತೇಶ್ವರಿ ಸೇವಾ ಟ್ರಸ್ಟ್ನ ಪ್ರಮುಖರೊಬ್ಬರಿಗೆ ಇಲ್ಲಿ ಬಂದು ನಿಂತ ಕೂಡಲೇ ಒಂದು ಹಾವಿನ ಪ್ರತ್ಯಕ್ಷ ಆಗುತ್ತೆ, ನಾಗರ ಹಾವಿನ ಪ್ರತ್ಯಕ್ಷ ಆಗುತ್ತೆ. ಆ ಕಥೆ ಏನು ಎಲ್ಲವನ್ನು ಕೂಡ ನಾವು ಇವತ್ತು ಈ ಒಂದು ಕ್ಷೇತ್ರದ ಕಿರು ಪರಿಚಯವನ್ನು ಮಾಡುವ ಮೂಲಕ ನಿಮಗೆ ಪರಿಚಯಿಸ್ತಾ ಹೋಗ್ತೇವೆ.
ಶ್ರೀ ನಾಗರಕ್ತೇಶ್ವರಿ ಸಾನ್ನಿಧ್ಯ ಕ್ಷೇತ್ರ, ಶ್ರೀ ನಾಗರಕ್ತೇಶ್ವರಿ ಸೇವಾ ಟ್ರಸ್ಟ್ ನೆತ್ತ ನೇತೃತ್ವಡು ಜೀರ್ಣೋದ್ಧಾರ ಸಮಿತಿ ಬೊಕ್ಕ ಟ್ರಸ್ಟ್ ಸಮಿತಿದ ನೇತೃತ್ವಡು ಇನಿ ನಮ್ಮ ನಾಗರಕ್ತೇಶ್ವರಿ ಬೊಕ್ಕ ಪರಿವಾರ ದೈವಲ್ನ ಸಾನ್ನಿಧ್ಯ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯ ಮುಗಿತದಿನಿ ಪ್ರತಿಷ್ಠಾ ಮಹೋತ್ಸವ ಬೊಕ್ಕ ಬಯ್ಯಡು ದೈವಳಿಗೆ ನೇಮೋತ್ಸವ ಕಾರ್ಯಕ್ರಮ ಮಲ್ಪರಲ್ಲ.
ಕರಿನ 6 ವರ್ಷದ ದುಂಬು ಮೂಲು ನಮ್ಮ ಪ್ರಶ್ನಾ ಚಿಂತನೆ ಆಯ್ಬೊಕ್ಕ ಐಡ್ ದುಂಬು ಈ ಜಾಗದ ಜಾಗ ಅತ್ನ ಈ ಗ್ರಾಮಗು ಅವೇತೋ ಕಷ್ಟ ಕಾರ್ಪಣ್ಯಲು ಒದಗಿ ಬನ್ನಾಗ ಮುಲ್ಪದಕ್ಲು ಪ್ರಶ್ನಾ ಚಿಂತನೆಗೆ ಪೋನಾಗ ಮುಲ್ಪೊಂಜಿ ದೈವಿ ಸಾನ್ನಿಧ್ಯ ಬೊಕ್ಕ ನಾಗದೇವರ್ನ ಸಾನ್ನಿಧ್ಯ ದೈವಲ್ನ ಸಾನ್ನಿಧ್ಯ ತೋಜಿದ್ ಬತ್ತಂಡು. ಅಂಚೆನೆ ಮೂಲು ಪ್ರಶ್ನಾ ಚಿಂತನೆ ಮಲ್ತ ಈ ಭಾಗಡ್ ನಮಕ್ ಜಾಗದ ಸಮಸ್ಯೆ ಇತ್ತಂಡು. ಆ ಜಾಗದ ಸಮಸ್ಯೆದ ಪಿರವುಡ್ಲ ನಮ್ಮ ಹೋರಾಟ ಮಲ್ತದು ಈ ಜಾಗ ನಮನ ಪಂಚಾಯತ್ ಅಗೆಲ ಜಾಗ ಆವಡದಂಡ ಮಾನ್ಯ ಶಾಸಕರಾಯಿನ ಹರೀಶ್ ಪೂಂಜೆರ್ ಈ ಜಾಗನ ಸಮತಟ್ಟು ಮಲ್ತದು ಸುಮಾರು 3 ಲಕ್ಷ ವೆಚ್ಚಡು ಐನು ನಮಕ್ ಅವಕಾಶ ಮಲ್ತು ಕೊಡ್ತೇವೆ. ಅಂಚೆನೆ ಅವೆರ್ದು ಬೊಕ್ಕ ವಿವಿಧ ರೀತಿಯ ಶ್ರಮದಾನ ಮೂಲಕ ಬೊಕ್ಕ ಬಯ್ಯಡ್ ವಿಶೇಷವಾದ ಶ್ರಮದಾನ ಆಪುನ ಮೂಲಕ ಈ ಭಾಗದ ಜೀರ್ಣೋದ್ಧಾರ ಕಾರ್ಯ ಆವೊಂದು ಬತ್ತಂಡು. ಅಂಚೆನೆ ಟ್ರಸ್ಟ್ ಸಮಿತಿದ ಅಧ್ಯಕ್ಷರಾಯಿನ ಯುವ ನಾಯಕಿ ಶಶಿರಾಜ್ ಶೆಟ್ಟಿ ಇಂಬೆರ್ನ ನೇತೃತ್ವಡು ಟ್ರಸ್ಟ್ ಸಮಿತಿ ಅಂಡ್ ಅಂಚೆನೆ ಅವೇಕ್ ವೇಗ ಕೊರೊಡಂದಂಡ ನಮಕ್ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಆನಂದ್ ಶೆಟ್ರ್ ನೇತೃತ್ವ ವಹಿಸೊಂಡೇರು. ಅವಿರ್ದು ಬೊಕ್ಕ ಒಂಜಾತ್ ದಾನಿಲು ಈ ಭಾಗದ ಅಂಚಿನ ಗ್ರಾಮದ ದಾನಿಲು ನೆಕ್ ಸಹಕಾರ ಮಲ್ತೇರು. ಇನಿ ಅವೇತೋ ವರ್ಷದ ಹೋರಾಟದ ಫಲವಾದ ಅಂಚನೆ ಅವೇತೋ ಶ್ರಮದಾನಿಲು ಕೊರ್ನಂಚಿನ ಬೇಲೆದ ಬೇಲೆ ಮಲ್ತಿನ ಪರವಾದ ಇನಿ ಪ್ರತಿಷ್ಠಾ ಮಹೋತ್ಸವಕ್ಕ ನೇಮೋತ್ಸವ ಕಾರ್ಯಕ್ರಮ ಇನಿತ ದಿನಕ್ಕೆ ಬತ್ತೆತ್ತಂಡು. ಈ ಒಂಜಿ ಪುಣ್ಯ ಕಾರ್ಯಕ್ಕೆ ಒಡಿಲ್ನಾಲ ಗ್ರಾಮ, ಕಳಿಯ ಗ್ರಾಮ, Belthangady ನಗರದ ಭಗವದ್ ಭಕ್ತರಿನಿ ಪಾಲ್ಗೊಳ್ದುಲ್ಲೆರ್. ಮಕ್ಳೆ ಮಾತೆರೆಗ್ಲ ಇನಿ ಎಂಕ್ಲು ಸಮಿತಿದ ಪರವಾದ ಎಂಕ್ಲು ಅಭಿನಂದನೆ ಧನ್ಯವಾದನ ಪನೊಂದುಲ್ಲ.
ಕ್ಷೇತ್ರದ ಬೆಳವಣಿಗೆ
ಬೆಳವಣಿಗೆ ಬಂದಾಗ ಮುಲ್ಪದ ಸರಿಯಾದ ಮಾಹಿತಿ ಅಂಕ ಇತ್ತೀಚೆ ಇಲ್ಲ ಬಾರಿ ಕೈತಾಲೆನ್ನ ಐದು ಮುಖವಾರ ನೇ ಶಂಕರಣ್ಣೆ ರಾಮಪ್ರಸಾದ್ ಮುಲ್ಪದ ಹಿರಿ ಕಿರಿಯರ್ ನಕಲು ಪೂರ ಬತ್ತೇರು. ಯಾನ್ ಬೇತೆ ಒಂಜಿ ರಡ್ಡ್ ಕ್ಷೇತ್ರಡು ಒಂತೆ ಬೇಲೆ ಮಲ್ತನ ಹಿಡ್ದಾರ ಹೆಚ್ಚಿನ ಅಂಶ ಅಕಲು ಏನಾನ್ ಲೆತ್ತೆರದನ್ನ ಐದು ಬೊಕ್ಕ ಇಂಚ ಬಣ್ಣಗ ಮೂಲು ಸಭೆ ಲೆತ್ತದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಲ್ತೇರು. ಐದು ಬೊಕ್ಕ ಪೂರ್ಣ ಪ್ರಮಾಣೋಡು ಯಾನ್ ನೆಟ್ ತೊಡಗಿಸವಂಟೆ ಒಟ್ಟುಗು ಭಾರಿ ಆತ್ ಮೊಕ್ಲೆನ ಊರ್ದಕ್ಲೆನ ಒಂಜಿ ಊರ್ದಕ್ಲೆನ ಒಂಜಿ ಆ ಒಂಜಿ ಶ್ರಮದಾನ ಅಂಚನೆ ಪ್ರತಿ ಒಂಜಿ ವಿಧತ್ತ ಸಹಕಾರ ಅವು ಭಾರಿ ಮಲ್ಲ ಅಂದ್ ಎಂಕ್ ತೋಜುಡು. ಬಹುಶಃ ಯಾನ್ ಒರಿ ಮಲ್ಪೆರೆ ಸಾಧ್ಯ ಆವಂದ ನಾವು ಅಂಚನವು ಎನ್ನೊಟ್ಟುಗು ಪುಗೇಲು ಪುಗೇಲು ಕೊರ್ದು ಪೂರ ಒರಿಯರಿನ ಪುದರ್ ಪನಿಯರ್ ಹೆಚ್ಚು ಐತ ಒಟ್ಟಿಗೆ ದಾನಿಲಿನ ಬಗ್ಗೆ ಮಾತ್ರ ನಾನು ಖಂಡಿತ ಪನೊಡಾಪುಂಡು. ಮುಖ್ಯವಾದ ಎಂಕ್ಲ ಶಶಿಧರ್ ಶೆಟ್ರು, ಅಂಚನೆ ಎಂಕಲ್ ನಾರಾಯಣ ಶ್ರೀ ಶೇಖರ್ ಶೆಟ್ರು, ಅಂಚನೆ ಬೇತೆ ಸುಮಾರು ಒಲೆ ಒಂಜಿ ಗುವೆಲ್ಗೆ ಸುಮಾರು ಲಕ್ಷಾಂತರ ರೂಪಾಯಿ ಕೊರ್ನಾರು. ಅಂಚನೆ ಸುಮಾರು ಜನ ಉಲ್ಲೇರು ಒಂತೆತ್ತು ಲಕ್ಷಾಂತರ ರೂಪಾಯಿದ ನೇನು ದುಡ್ಡುದ ಬೇತೆ ಬೇತೆ ರೀತಿಯ ದಾನನು ಈ ಕ್ಷೇತ್ರ ಕೊರಿ ಇಂದು ಮಲ್ಲ ವಿಷಯ ಅಂತ ಹೋಜಿ ಇಜ್ರೆ ಎಂಕ್ಲೆಗೆ ಈತ್ ಮಲ್ಲ ಒಂಜಿ 10-30 ಲಕ್ಷ ರೂಪಾಯಿದ ವ್ಯವಹಾರನು ಮೂಲ ಮಲ್ಪರೆ ಸಾಧ್ಯ ಇತ್ತಿಚ್ಚಿ. ಅಂತೂ ಬೊಕೊಂಜಿ ಪಂಡ ದೈವಾನುಗ್ರಹ ಎಂಗ್ಲೆ ಉಂಡು ಪನ್ಪುನಕ್ ಮೂಲು ಬೇಲೆ ಅವಂದಿಪ್ಪುನ ರಡ್ಡು ಸರ್ತಿ ಮುಲ್ಪ ನಾಗೆ ಬತ್ತು ತೋಜಿನ ಎಂಕ್ಲೆ. ಒಂದ್ಸಾರಿ ನೆಕ್ ಉಲಾಯಿ ಪೊಣ್ಣಿಗೆ, ಒಂದ್ಸಾರಿ ಒಲೆ ಅಲ್ಪನೆ ಗೋಯ್ದಲ್ಪ ಅವಳು ಗೋಯ್ದಲ್ಪ ಎಂಗ್ಲ ಬೊಕೊಂಜಿ ಅಧ್ಯಕ್ಷ ಶಶಿಧರ ಶೆಟ್ಟಿಗೆ ತೆಗೆದ್ರೆ ನೇಡ್ದವರ ಪೂರ ಎಂಕ್ಲೆಗ್ ಒಂಜಿ ಒಂಚೂರು ಧೈರ್ಯ ಬತ್ತನ ಈ ಕ್ಷೇತ್ರಡು ಖಂಡಿತವಾದಲ ಒಂಜಿ ಇಂದು ಈ ಕ್ಷೇತ್ರ ಉದ್ಧಾರ ಆವಡು. ಬೊಕ್ಕ ಕೈತಲ್ ದಕ್ಲೆನ ಒಂಜಿ ಉಂದು ಇತ್ತಿನ ಇನ್ನು ಅಕ್ಲ ಕೇನ್ನಗ ಎಂಕ್ ಬಾರಿ ಬೇಜಾರಾಂಡ್. ಕೆಲವು ಬಾರಿ ಭಕ್ತರ್ನಕ್ಲ ಒಂಜಿ ಗಂಟೆ ಗಟ್ಟಲೆ ಅಕ್ಲು ದೇವರನ್ನ ಸೇವೆ ಮಲ್ಪೆರ್ ಆರ ಪಣ್ಪುನ ಒಂಜಿ ಪಾತ್ರ ಎಂಚಿನ ಬಣ್ಣಗ ಎಂಕ್ಲೆಗ್ ಸುಖ ಇಜ್ಜಿ, ಬಾರಿ ಕಷ್ಟ ಉಂಟು. ಆರೋಗ್ಯ ಐಕ್ ನೆಕ್ ಬಾರಿ ಸಮಸ್ಯೆ ಉಂಟು. ಆನಂದಣ್ಣ ಎಂಕ್ಲೆಗ್ ಎಂಗ್ಲೊಟ್ಟುಗು ಬೋಡುಂದು ಎಂಕ್ ಬಾರಿ ಒಂಜಿ ಇಂದು ಆಂಡ್ ಒಂಚೂರು ಹಠಾಲ ತೋಜಿಂಡು. ಅಂಚಾದ ಮಕ್ಳನ್ ಪೂರ ಒಟ್ಟಿಗೆ ಸೇರ್ಸೊಂದುಂಡೆ ಈತಾಂಡ್ ಇಂದು ದೈವಾನುಗ್ರಹ ಆಂಡ್. ಒರಿ ಒರಿ ಮಲ್ತೆಂದು ಪಂಡ ಭಯಂಕರ ಎನ್ನ ಅಹಂಕಾರ ಎನ್ನತ್ ಹೂ ಮಾತೆರ್ನಲ ಒಂಜಿ ಸಹಕಾರ ಕ್ಷೇತ್ರ ಒಟ್ಟಿಗೆ ಸಮಾಧಾನದ ಎನ್ನಿನ ಸಮಾಧಾನದ ಒಟ್ಟಿಗೆ ಅಕ್ಲೆಗ್ ಒಂಜಿ ಬಂಜಿಗೆ ಕೊರ್ಪುನಂಚಿನ ಒಂಜಿ ವ್ಯವಸ್ಥೆ ಬಾರಿ ಶ್ರದ್ಧೆಡು ಸುಮಾರು ಸಾವಿರ ಗಟ್ಲ ಬಿಲ್ ಕೊರ್ತನಕ್ಲೆ. ಅಂಚಾದ್ ಬತ್ತನ ಮಾತ ಇನಿ ಬತ್ತನಂಚಿನ ಮಾತ ಭಕ್ತರನ್ ತೂನ ಬಾರಿ ಸಂತೋಷ ಆಂಡ್. ಬಾರಿ ಒಂಜಿ ನೆಮ್ಮದಿ ಅಕ್ಲು ಬತ್ತು ಪ್ರಸಾದ ತನ್ನೊಂದುಲ್ಲೆ ಅವೇ ಸಂತೋಷ ಅವೇ ಸಂತೋಷ.
ಸರ್, ಇತ್ತೆ ಲೋಕಲ್ ಮುಲ್ಪ ಸ್ಥಳೀಯರಾದ ಮೂಲ ಏತ ಕಷ್ಟ ಕಾರ್ಪಣ್ಯಗಳು ಬತ್ತಂಡು?
ಒಂಜಿ ಒಂಜಿ
ಪನ್ಪುನೆನ್ ಪೂರ ಸಾಧಾರಣ ಎದುರು ಬತ್ತು ಪಂಡೇರು. ಆಂಡಲ ಮುಲ್ಪದ ನೆಟ್ಟಿಂದು ಬಂದಂಡ ಫಸ್ಟ್ಗ್ ಎಂಕ್ಲೊಂಜಿ ಈ ಜಾಗದ ಪರಿಸರಡ್ ಒಂಜಿ ತೂಕಂದ್ ಬಂದದು ಕೇಂದ್ರ ಬತ್ತ ಕೇಂದ್ರ ಬತ್ತದು ಅಕಲ್ನ ಒಂಜಿ ಕಾರ್ ಬತ್ತಾರೆ ಮಾತ್ರ ಬಾಕಿ ಒಂಜಿ 5 ಸೆನ್ಸ್ ಜಾಗ ಕೊರ್ಲಿ, ಒಂಜಿ 5 ಸೆನ್ಸ್ ಜಾಗ ಕೊರ್ಲೆ ಅಂಡ ಎಂಕ್ಲನೆ ಜಾಗ ಅಂದ್ ಪಂಡದು ಎಂಕ್ಲಿಗೆ ಬುಡ್ದು ಆಪುಜಿ ಪಂಡೇರು. ಆವಡ್ ಎಂಕ್ಲ ಐಕ್ ಮೂಲು ಬತ್ತದು ಮಾತೆರ್ಲ ಬತ್ತದು ಸಾರ್ವಜನಿಕ ಪ್ರಾರ್ಥನೆ ಮಂತ ಆವಡ್ ನಿಕ್ಲೆಗೆ ಬೋಡುಂದಂಡ ನಿಕ್ಲೆ ಇಂದೆತ ನೋಡು ಎಂಕುಲು ದಾಲ ಮಲ್ಪಲೆಕ್ಕ ಇಜ್ಜಿ, ಎಂಕಲ್ನ ಶ್ರದ್ಧೆನ್ ಮಾತ್ರ ಎಂಕುಲು ಮಲ್ಪೊಲಿ ಆತ ತಂದೆ ಬೊಕ್ಕ ದಾಲ ಎಂಕ್ಲೆಗ್ ಪನರೆ ಆಪುಜಿ ಆಂದ್ ಪಂದ್ ಅಕ್ಲೆಗ್ ಒಂಜಿ ಪ್ರಾರ್ಥನೆ ಮಲ್ತ. ಪ್ರಾರ್ಥನೆ ಮಲ್ತ ಒಂಜಿ ಅಷ್ಟಮಂಗಲ ಪಿದೇರ್ದ ಜಾಗೃತಿ ಪಿದೆ ಜಾಗೃತಿ ಇದು ಎಂಚಿನ ಲಾಭ ಪೂರ ಆಂಡ್. ನೆಟ್ಟ ಒಂಜಿ ಒಂಜಿ ಅವನೊಂದು ಪಂತ ಗುಡ್ಚಿಲು ಪೂರ ಕಡ್ದು ಇತ್ತು. ಒಂಜಿ ಸರ್ತಿ ಬೊಡ್ಚನ್ನಕ್ಲು ಬತ್ತದು ಐಕ್ ಒಂಜಿ ಒಂಜಾತ್ ಮಾಂಸದ ಪೂರ ದಕ್ಕದು ಈ ಜಾಗದ ಪೂರ ಪಾಡೇರು. ನೇಜ ಒಂಜಿ ಮರ ಇತ್ತುಂಡು, ಐನ್ ಪೂರ ಕಡ್ತೇರು. ಕಡ್ತದು ಕ್ರಿಶ್ಚಿಯನ್ ದಕ್ಲು ಲೆವೆಲ್ ಮಂತೇರು. ಲೆವೆಲ್ ಮಂತದ್ದು ಐಕ್ ಬೋಡ್ತುನ ಸೂಕೊರ ರೆಡಿ ಮಲ್ತೇರು. ಅಪಗ ಮಾತ ಊರ್ದಕ್ಲೆ ಪೂರ ಲಕ್ಕದು ನನ್ನ ಮಗಳು ಮಲ್ಲೆ ಮಲ್ಪೇರು ಅನ್ನೋದಕ್ಕೋಸ್ಕರ ಅಂಚ ಮಲ್ತೇರು. ಅಂಚ ಇನ್ನು ಮಾತ ಸೇರ್ಸದ ಎಂಕುಲು ಮಾತ ಸೇರ್ಸದು ಮಾತ ಕೈ ಮುಗಿದು ಪೂರ ಆದ್ ಮಾತ ಊರ್ದಕ್ಲು ಬತ್ತೇರು. ಐಕ್ ಒಂಜಿ ಏಜ್ ಎಂಕುಲು ಫಸ್ಟ್ ಶುರು ಮಂತಿತ್ತು 5 ವರ್ಷ ಆಜಿನ ವರ್ಷ ಒಂದು ಆಜಿನ ವರ್ಷ ಮಾತ ದೇವ ಧರ್ಮಡು ಮಾತೆರ್ಲ ದಾನಿಲು ಅಕುಲು ಮೊಕುಲು ಮಾತ ಸೇರ್ದು ಮಾತ ಬತ್ತದು ಇಡೆ ಮುಟ್ಟ ಎತ್ತಾಯ. ನನ್ನ ಮಿತ್ತಿಗ್ಲ ಈತ್ನೆಟ ಊರು ಬಾರಿ ಕಷ್ಟ ಇತ್ತು. ನನ್ನ ಪೂರ ಆ ನಾಗರಕ್ತೇಶ್ವರಿ ಅಂಚನೆ ನಮ್ಮ ಪಿಲಿಚಾಮುಂಡಿ ಬೊಕ್ಕ ಕಲ್ಕುಡೆ ಕಲ್ಲುಟ್ಟಿ ಕಾಲಮ್ಮ ಅಮ್ನೂರು ಭೈರವೆ ಅಕಲ್ನ ಮಾತ ಎಂಕುಲು ಮಾತ ಎಂಕಲ್ನ ಕಷ್ಟ ಪೂರ ಅಕಲಿಗೆ ಸಮರ್ಪಣೆ ಮಂತದ್ದು ಎಂಕುಲು ರಡ್ಡು ಕೈ ರಡ್ಡು ಕೈಟು ನಮಸ್ಕಾರ ಮಂತದ್ದು. ನೆಕ್ ನನ್ನ ಎಂಕ್ಲೆ ದಾಲ ಕುಂತು ಕೊರತೆ ಬರಂದು ಎಂಕ್ಲ ಧೈರ್ಯ ಒಂದು ಎಂಕುಲು ಮುಂದೆ ಹೆಜ್ಜೆ ಫಿದಾರ್ದ ಎಂಕ್ಲ ಇಡೆ ಮುಟ್ಟ ಈತಿ ಕೆಲಸ ಆತು.
ಪ್ರತ್ಯಕ್ಷವಾದ ಮೂಲು ನಾಗನ ದರ್ಶನ ಅಂತ.
ಅಂದ್ ಮೂಲು ನಮನ ಫಸ್ಟ್ ಉಂದು ಪೂರ ನಮನ ಇನ ಪ್ರತಿಷ್ಠೆ ಆಯರ ದುಂಬು ದಾನೆ ವಾಸ್ತುದಾರ ಬತ್ತದು ಒಲ್ಪ ಒಲ್ಪ ವಾ ಜಾಗಡ್ ದಾನೆ ನಮಕ್ ನಾಗನ ಕಡ್ಲು ಓಡು ಆವಡು, ರಕ್ತೇಶ್ವರನ ಕಟ್ಟೆ ಓಲು ಆವಡು, ಪಿಲ್ಚಾಂಡಿನ ಒಲ್ಪ ಆವಡು ಪೂರ ಕಟ್ ಕುಟ್ಟಿ ಬಾಳ್ದು ಹೋದಿತ್ತೀರ. ಯಾನ್ ಒಂಜಿನ ಬಯ್ಯಾಗ ಆನೆ ಎಂಕ್ಲೆ ಮಾತೆಲ್ಲ ಸಮಾಧಾನ ಶುರು ಮಾಡ್ತಿತ್ತು. ರಡ್ಡ್ ದಿನ ದುಂಬು ಎಂಕ್ ಬರ್ರೆ ಆದಿ ಜನ ಒಂಜಿನ ಒರಿಯೆ ಬತ್ತೆ. ಬನ್ನಾಗ ಎಂಕ್ ಮುಲ್ಪ ನಮನ ಈ ಪಿಲ್ಚಾಂಡಿನ ಕಲ್ಲದ ಇತ್ತ ಈ ಕಟ್ಟೆ ಆತನ ಜಾಗದ ತೀರ್ತದೆ. ಅಪಗ ದಾಲ ಇಜ್ಜಾಂದನ ಜಾಗದ ಒಂಜಿ ಖಾಲಿ ಕುಟ್ಟಿ ಬಾರ್ದನಲ್ಪ ಒಂಜಿ ಹುಚ್ಚು ನಮಕ್ ಕನ್ನಡ ಪ್ರತ್ಯಕ್ಷ ಎಂಕ್ ತೂರ ದಿಕ್ಕದು.
ಏನು ವಿಡಿಯೋ ಎಲ್ಲ ಮಲ್ತಾರೆ?
ಮಲ್ತಿದ್ದು ಇದು ಅಂತ. ಅಂದ್.
ಇತ್ತೆ ಕ್ಷೇತ್ರ ಅಭಿವೃದ್ಧಿ ಅಂತ ಕ್ಷೇತ್ರ ಏರು ಮಾತ ಬೆರಿಸಾಯ ಉಂತಿರು.
ಎಂಕ್ ಫಸ್ಟ್ ಆಫ್ ಆಲ್ ಎನ್ನ ಆದರ್ಶ ವ್ಯಕ್ತಿ ಇಂದ್ ಪನ್ಪೇನರೆ. ಎಂಕ್ಲೆ ಈ ಜಾಗನ ಸುರು ಮಲ್ಪೆರೆಗ್ ಫಸ್ಟ್ ಎಂಕ್ಲೆ ಕೈ ಪಾಡ್ನಾಗ ಹರೀಶ್ ಪೂಂಜೆರ್ ಶಾಸಕೆರ್. ಐಡ್ದ್ ಬೊಕ್ಕ ಎಂಕ್ ಒಂಜಿ ಗುರುಸ್ಥಾನ ಅಂದ್ ಎನ್ನುವೆರ್ ಶಶಿಧರ್ ಶೆಟ್ಟಿ. ಬೊಕ್ಕ ಮಲ್ಲ ಉದ್ಯಮಿಲಾದ್ ಪುನಾರೆ ನಮ್ಮ ಶೇಖರಣ್ಣೆ, ಮುಲ್ಪದ ಮನಸ್ವಿ ಶೇಖರಣ್ಣೆ. ಅಕ್ಲೆ ಮುಲ್ಪದ ಮಲ್ಲ ಮಲ್ಲ ವ್ಯವಸ್ಥೆಲೆಗ್ ಪೂರ ಎಂಕ್ಲೆ ಸಹಕಾರ ಕೊಡ್ತೇವೆ. ದುರ್ಗದ ಉಮೇಶ್ ಶೆಟ್ರ್ ಈ ನೆಕ್ ಬೋರ್ಡ್ ನಂಚಿನ ಈ ನೆತ್ತ ಮರತ ವ್ಯವಸ್ಥೆ ದಾದ ಉಂಡ, ದಾರಂದ ಬಾಕಿಲಾದಿಪ್ಪು, ಈ ವ್ಯವಸ್ಥೆ ಪೂರ ದುರ್ಗದ ಉಮೇಶ್ ಶೆಟ್ರ್ ಕೊಡ್ತೇವೆ. ಲ್ಯಾನ್ಸ್ ಅಧ್ಯಕ್ಷರಾದಿಪ್ಪು ನಂಚಿನ ಉಮೇಶ್ ಶೆಟ್ರ್. ಶೇಖರಣ್ಣೆ ನಾಗನ ಕಟ್ಟೆದ ಉಲಾಯ್ದ ವ್ಯವಸ್ಥೆ, ನಾಗನ ರಕ್ತೇಶ್ವರನ ಕಟ್ಟೆದ ದಾದ ವ್ಯವಸ್ಥೆ ಉಂಡು ಐತ ಪೂರ ಸುಮಾರು ಒಂಜಿ 2.5 ಲಕ್ಷ ರೂಪಾಯಿದ ವ್ಯವಸ್ಥೆ ನಾರು ಮಲ್ತೇವೆ. ಶಶಿಧರ ಶೆಟ್ರ್ ಒಂಜಿ 2.5 ಲಕ್ಷ ಮುಟ್ಟ ಕೊಡ್ತೇವೆ. ನಲ್ಲ ಮಲ್ಲ ನಿರೀಕ್ಷೆ ಉಲ್ಲ. ಎಂಕ್ಲೆಗ್ ಕಷ್ಟ ಆನಂದ ಏಪಗ್ಲ ನಿಕ್ಲೊಟ್ಟು ಪಿರ ಉಲ್ಲ ಪನ್ಪುನ ಒಂಜಿ ಭರವಸೆ ಎಲ್ಲ ಕೊಡ್ತೇವೆ. ಎಂಕ್ಲೆಗ್ ಬಾರಿ ಮಲ್ಲ ಒಂಜಿ ರಡ್ಡ್ ದೇವಸ್ಥಾನದ ಬ್ರಹ್ಮಕಲಶ ಆಯ್ನಿಡ್ದಾದ್ರ ಕೈತಾಲ್ ಬೆರಿ ಬೆರಿ ಒಂಜಿ ಆತ್ ಕ್ರೋಢೀಕರಣ ವ್ಯವಸ್ಥೆ ಒಂಚೂರು ಸಮಸ್ಯೆ ಆತನಂದು ಪಂಡ್ರೆಗೆ ಗೊತ್ತೊನ್ಬ. ಎಂಕ್ಲಿತ್ತೆ ಮಾತ ನಮ್ಮ ಸಮಿತಿ ಇತ್ತಿನಕ್ಲೆ ಒಂಜಿ ಆತ್ ಮಲ್ಲ ಪನವದ ವ್ಯವಸ್ಥೆಯನ್ನು ಮಲ್ತೊಂದಿತ್ತೆ. ಒವೇ ರೀತಿದ ಕುಂದು ಕೊರತೆ ಬರಂದ ಲೆಕ್ಕ ಎಂಕ್ಲೆ ಮುಂದುವರೆಸೊಂದುಲ್ಲ. ಬೊಕ್ಕ ಸಾರ್ವಜನಿಕರಣ ಇನಿತ ದಿನಟು ಆ ವ್ಯವಸ್ಥೆ ಎಂಕ್ಲೆಗ್ ಸಹಕಾರ ಕೊರ್ಪೇರು ಪನ್ಪುನ ಗೊತ್ತಾಪುಂಡು. ಬೊಕ್ಕ ಅಂಚ ಒಂಜಿ ವೇಳೆ ಕಷ್ಟ ಆನಂದ ಇತ್ತಂದಾಡ ಎಂಕ್ಲೆಗ್ ಏಪಗ್ಲ ಒಂಜಿ ಗುರಾಯನ್ ಕೆರೆಟ್ ಬುಡ್ದು ಬಾರಂದ ಒಂಜಿನ ವ್ಯಕ್ತಿ ಪಂಡ ಶಶಿಧರ್ ಶೆಟ್ರು. ಆರ್ನ ಸಹಕಾರ ಏಪಗ್ಲ ಉಂಡು ಪಂತೇರು.
ಇತ್ತೆ ಕ್ಷೇತ್ರದ ಬೆಳವಣಿಗೆ ಆ ನೀಡ್ದಿ ನೀವು ಟೆಂಚ?
ಎಂಗ್ಲೆಗ್ ಫಸ್ಟ್ ಈ ಕ್ಷೇತ್ರದ ಸುರೂಕು ಎಂಗ್ಲು ಬತ್ತದ ಮೂಲು ಈ ಜಾಗಡ್ ಎಂಕ್ಲೆ ಒಂತೆ ಜಾಗ ಕೊರ್ಲೆ ಅಂತ ಕೇರ್ನಾಗ ನಮಕ್ ಅವು ತಿಕ್ಕಜಿ. ಐಡ್ದ್ ಬೊಕ್ಕ ಎಂಕ್ಲೆ ಕೇಂದ್ರ ಜಾಗ ಎಲ್ಲಿ ಅಡೆ ಅವು ತಿಕ್ಕಜಿ ಆ ಟೈಮ್. ಐಡ್ದ್ ಬೊಕ್ಕ ಎಂಕ್ಲೆ ಒಂಜಿ ಪ್ರಾರ್ಥನೆ ಮಂತ, ಸಾನ್ನಿಧ್ಯ ಈ ದೈವಸ್ಥಾನ ನಾಗತನ ದೈವಲು ಇಪ್ಪುನ ಅಂದಂದಾಂಡ ನಿಕ್ಲೆಗ್ ಬೋಡಾಯಿನೇನೆ ನಿಕ್ಲೆ ಜಾಗನ ಮಲ್ತ್ ಕೊರ್ಲೆ. ಬೊಕ್ಕ ಒರಿನ ಎಂಕ್ಲೆ ಎಂಚಾನ್ಲ ಎಂಕ್ಲೆಗ್ ಆಪುನ ರೀತಿ ಎಂಕ್ಲೆ ಮಲ್ತೊಂದು ಪೋಪ ಅಂದ್ ಪ್ರಾರ್ಥನೆ ಮಲ್ತ. ಎಂಕ್ಲೆ ಕೇನ್ನೆತ್ತ ಮೂಜಿ ಪಟ್ಟ ನಾಲ್ ಪಟ್ಟ ಜಾಗ ಐತಾತಿಗೆ ಒದಗದು ಬರ್ತದೆ. ಏರೆಗ್ ಐಟ್ ದಾದ ಬೇಜಾರಾದಿತ್ತನಲ್ಲ ಐಕ್ ಎಂಕ್ಲೆ ಆ ಬೇಜಾರನ್ನ ಎಂಕ್ಲೆ ಪೂರೆಲ್ಲ ಎಂಕ್ಲೆಗೆ ಕುಂದು ಕೊರತೆನ ಎಂಕ್ಲೆ ಪರಿಹಾರ ಮಲ್ಪರೆ ತೀರಂದೆ. ಕೆಲವು ವ್ಯಕ್ತಿಲೆಗ ಜಾಗದ ವಿಚಾರ ಆದಿಪಟ್ಟ ದಾದನ ಸಮಸ್ಯೆ ಎನ್ನಿದಿತ್ತಿರ್ನಾಂಡ ಎಂಕ್ಲೆರ್ದ್ ಆಪುನಂಚಿನ ಒಂಜಿ ಸ್ಪಂದನೆ ಎಂಕ್ಲು ಮಲ್ಪ ಪನ್ಪುನ ಆನಿ ಭರವಸೆ ಕೊರ್ದಿತ್ತ. ಎಂಕ್ಲೆಗ್ ಅಂಚಿನ ಸ್ಪಂದನೆ ಕೊರ್ಪ ಆಪುನಂಚಿನ ಭರವಸೆ ಒಂಜಿ ವೇಳೆ ದೈವ ದೇವರು ಎತ್ತದ ಕೊರಿಯರ್ಂದಿತ್ತನ ಅಕ್ಲೆಗ್ಲ ಸಹಕಾರ ನಿಲ್ ಕೊರ್ಪ. ಅಕ್ಲೆಗ್ಲ ಟಚ್ ಉಲ್ಲೇರ ಏರ ನಮಕ್ ಜಾಗ ಮೊಂತೆ ಮುಲ್ಪ ಕೊರ್ತಿನ ಅಕ್ಲು ಉಲ್ಲೇರ ಒಂಜಿ ರಡ್ಡ್ ಪಾರ್ಟಿ ಅಕ್ಲು ಪಾತೆರೊಂದು ಉಲ್ಲೇರ. ಬೊಕ್ಕ ಎಂಕ್ಲೆ ಈ ಒಂಜಿ ಜಾಗದ ಪ್ರತಿಷ್ಠೆದ ದಿನನ್ ವ್ಯವಸ್ಥೆ ಮಲ್ತದು ಪೂರ ಆದಿಪ್ಪುನಗ ನಮ್ಮ ಓಡಿಲ್ದ ಬ್ರಹ್ಮಕಲಶ ಇತ್ನೇರ್ದಾದ್ರ ಎಂಕ್ಲೆ ಇನ್ವಿಟೇಷನ್ ಆಮಂತ್ರಣ ಪತ್ರಿಕೆ ಎಂಕ್ಲೆ ಪ್ರಿಂಟ್ ಮಲ್ಪರಗ್ ಬ್ರಹ್ಮಕಲಶ ಮುಗ್ಗೇಡು ಮನ್ಪುನ ಕಾತುಕೊಲ್ದಿತ್ತ. ಇಂಚ ನಮಕ್ ಖಾಲಿ ಒಂಜಿ 7 ಎನ್ಮ ದಿನತ್ತ ದಿನಟ್ಟು ಒಂಜಿ 2-2.5 ಸಾವಿರ ಇನ್ವಿಟೇಷನ್ ಪ್ರಿಂಟ್ ಮಲ್ತದು ಐನ್ ಇಡೀ ಊರುಗ್ ಪಟ್ಟದು ನಮನ ಈತ ವ್ಯವಸ್ಥೆಯನ್ನು ತರಾತುರಿಡ್ ಆಂಡ ಬಾರಿ ಶೋಕುಡು ಮಲ್ತ ಪಂಡ್ರೆ ಒಂಜಿ ಹೆಮ್ಮೆ ಉಂಡು ಎಂಕ್ಲ ಇಡೀ ಕಮಿಟಿನ ಪತ್ತೊಂದು.
ಇದು ಈ ಕ್ಷೇತ್ರದ ಕಿರುಪರಿಚಯ, ಈ ಕ್ಷೇತ್ರದಲ್ಲಾಗಿರುವಂತಹ ಪವಾಡಗಳು. ಈ ಕ್ಷೇತ್ರದಲ್ಲಿ ಭಕ್ತರು ಬಂದು ಕೇವಲ ಬೇಡಿಕೊಂಡಿದ್ದು ಒಂದು ಮಾತ್ರ, ನಮಗೆ ಈ ಜಾಗವನ್ನ ನಿನಗೆ ಒದಗಿಸುವುದಕ್ಕೆ ಆಗೋದಿಲ್ಲ, ನಿನಗೆ ಈ ಜಾಗ ಬೇಕು ಅಂತಾದ್ರೆ ನೀನೇ ಈ ಜಾಗವನ್ನ ನಮಗೆ ಒದಗಿಸಬೇಕು, ನಿನಗೆ ನೀನೇ ಪಡ್ಕೊಳ್ಬೇಕು ಅನ್ನುವಂಥದ್ದನ್ನ ಪ್ರಾರ್ಥಿಸಿದ್ರಂತೆ. ಆ ನಂತರ ಇವರು ಕೇಳಿದ ಜಾಗಕ್ಕಿಂತ 4 ಪಟ್ಟು ಜಾಗ ಈ ಕ್ಷೇತ್ರಕ್ಕೆ ಲಭಿಸಿದೆ ಅನ್ನುವಂಥದ್ದು ಒಂದು ವಿಶೇಷ. ಅದರ ಜೊತೆಗೆ ಇಲ್ಲಿ ನಾಗನ ಚಾವಡಿ ಅಂತ ಏನು ಹೆಸರಿಟ್ಟಿದ್ದಾರೆ, ಇದು ಅಕ್ಷರಶಃ ನಾಗನ ಚಾವಡಿಯ ರೂಪದಲ್ಲಿ ಇಲ್ಲಿ ನಾಗ ಪ್ರತ್ಯಕ್ಷ ಆಗಿರುವಂತಹ ವಿಡಿಯೋ ಸಮೇತ ದೃಶ್ಯಗಳನ್ನು ಕೂಡ ತಾವು ನೋಡಿದ್ದೀರಿ. ಇದು ನಿತ್ಯ ನಿರಂತರವಾಗಿ ಇಲ್ಲಿ ನಾಗನ ಪ್ರತ್ಯಕ್ಷ ಆಗುವಂಥದ್ದು, ನಾಗನ ಓಡಾಟ ಎಲ್ಲವೂ ಕೂಡ ಇರುವಂಥ ಕ್ಷೇತ್ರ. ಈಗ ಪ್ರತಿಷ್ಠಾ ಮಹೋತ್ಸವ ಮತ್ತು ನೇಮೋತ್ಸವ ನಡೀತಾ ಇದೆ, ಬಹಳ ಭವ್ಯವಾಗಿ ಬೆಳಗಿದೆ. ಭಕ್ತರು ತಮ್ಮ ತಮ್ಮ ಕಷ್ಟಗಳನ್ನ, ತಮ್ಮ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳಿಕ್ಕೆ ಇಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಪಂಚೇಶ್ ಚಾರ್ಮಾಡಿ ಮತ್ತು ಪುಷ್ಪರಾಜ್ ಶೆಟ್ಟಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಗುಂಪಲಾಜೆ, ಪಣೆಜಾಲು, ಗುರುವಾಯನಕೆರೆ.